ನೋಡ್ರಿ ಫ್ರೆಂಡ್ಸ್, ನಾವು ಇಲ್ಲೇ ಹೊಲಕ್ಕೆ ಬಂದೀವಿ ಇವತ್ತು. ಎದಕ್ಕೆ ಬಂದೀವಪ್ಪ ಅಂದ್ರೆ ಗೊಂಜಾಳಕ್ಕೆ ಹುಳ ಹತ್ತಾತಿದ್ವು, ಲದ್ದಿ ಹುಳ. ಹಾಗಾಗಿ ಅವಕ್ಕೆ ಗೊಬ್ಬರ ಇದು ಸಾರಿ ಎಣ್ಣೆ ಹೊಡಿಬೇಕಂತ ಬಂದೇವಿ ನಾವು. ಇಲ್ಲೇ ನಮ್ಮ ಮನೆಯವರು ಹೊಡೆಯತ್ತಾರ ಎಣ್ಣೆನ. ನೋಡ್ರಿ, ನಾವು ಹೊಲಕ್ಕೆ ಬಂದು ಅಡಿಕೆ ಇಲ್ಲಿ ತಿಂದಾನೆ ಇವತ್ತು. ಹಲ್ಲು ಬಾಯಿ ಎಲ್ಲ ಕೆಂಪಗಾಗ್ಬಿಟ್ಟೈತಿ. ನೋಡ್ಕೊಂಬರಂ ಬರ್ರಿ ಎಣ್ಣೆ ಹೊಡೆದಿದ್ದು. ನೋಡಿ, ಇಲ್ಲಿ ನಾವು ಗೊಂಜಾಳಕ್ಕೆ ಲದ್ದಿ ಹುಳದ್ದು ಎಣ್ಣೆ ಹೊಡ್ಯಾಕೆ ಬಂದೇವಿ ಹೊಲಕ್ಕೆ. ನೋಡ್ರಿ, ನಮ್ಮದು ಹೊಲ ಹಿಂಗೈತಿ ಗೊಂಜಾಳ. ಅಲ್ಲಲ್ಲೇ ಸ್ವಲ್ಪ ಬಿತ್ತದ ಪ್ರಾಬ್ಲಮ್ ಆಗಿ ಶೆಟ್ಟಿಂಗ್ ಕೂರ್ಗಿದು ಸ್ವಲ್ಪ ಸ್ವಲ್ಪ ಇದು ಆಗೈತಿ, ಪ್ರಾಬ್ಲಮ್ ಆಗೈತಿ. ಆ ಕಡೆ ಎಲ್ಲ ಫುಲ್ ಹೊಲ ಎಲ್ಲ ಚೆನ್ನಾಗೈತಿ. ಇಲ್ಲೇ ಸ್ವಲ್ಪ ಒಂದು ಎರಡು ಕಡೆ ಹೊಲ ಹಿಂಗಾಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಶೆಟ್ಟಿಂಗ್ ಕೂರ್ಗಿ ಪ್ರಾಬ್ಲಮ್ ಇದು. ಹಾಗಾಗಿ ಗಳೆದ್ಲೆ ಸಾಲು ಬಿಟ್ಟು ಅಥವಾ ಟ್ಯಾಕ್ಟ್ರಲ್ಲೇ ಸಾಲು ಬಿಟ್ಟು ಕೈಲಿ ಹಾಕುವಷ್ಟು ಬೆಟ್ರ್ ಯಾವುದೆಲ್ಲ ಅಂತ ಹೇಳ್ಬೋದು. ಟ್ಯಾಕ್ಟ್ರ್ ಪ್ರಾಬ್ಲಮ್ ಆಗಿ ನಮ್ಮದು ಈ ಕಡೆ ಎಲ್ಲ ಹೊಲ ಹಿಂಗಾಗೈತೆ ನೋಡ್ರಿ. ಅದ್ರಾಗ ಈ ಸುಳಿ ಹುಳ ಅಂತ ಬರ್ತಾವಲ್ಲ, ಲದ್ದಿ ಹುಳ ಅಂತೀವಿ ನಮ್ಮ ಕಡೆ, ಆ ಹುಳ ಗಂಟು ಬಿದ್ದಾವು. ಈಗ ಸ್ವಲ್ಪ ಒಂದು ಸಾಲಿಗೆ 2-3 ಆಗ್ಯಾವು. ಹಾಗಾಗಿ ನಾವು ಈಗ ಎಣ್ಣೆ ಹೊಡ್ಯಾಕತ್ತೀವಿ ಇದಕ್ಕೆ. ನೋಡ್ರಿ, ಇಲ್ಲಿ ನಮ್ಮ ಮನೆಯವ್ರು ಹೊಡ್ಯಾತ್ತಾರ. ಬಿಸಿಲೊಂದು ಸುರಿಯಾಕತ್ತೈತಿ, ಮಳೆ ಇಲ್ಲ ಏನಿಲ್ಲ. ಅದ್ರಾಗ ಧೈರ್ಯ ಮಾಡಿ ಹೊಡ್ಯಾಕತ್ತೀವಿ ನಾವು ಎಣ್ಣಿನ. ನೋಡ್ರಿ, ಇಲ್ಲೆಲ್ಲ ಹಿಂಗಾಗ್ಬಿಟ್ಟೈತಿ, ಸರಿಯಾಗಿ ಹುಟ್ಟೇ ಇಲ್ಲ. ಆ ಕಡೆ ಇನ್ನುದಿದ್ದೆಲ್ಲ ಚೆನ್ನಾಗೈತಿ. ಒಂದು ಅರ್ಧ ಹೊಡೆದೇವ್ರಿ ಈಗ ಎಣ್ಣೆ. 1 ಎಕರೆ ಆಗೈತಿ, ಇನ್ನೊಂದು ಎಕರೆ ಐತಿ. ಅದೊಂದು ಸ್ವಲ್ಪ ಹೊಡ್ಕೊಂಡು ಮನೆಗೆ ಹೋಗ್ತೀವಿ. ಮಳಿದ ಭಾಳ ಪ್ರಾಬ್ಲಮ್ ಆಗೈತ್ರಿ. 15 ದಿವಸ ಆತು ಮಳೆನ ಬರತ್ತಿಲ್ಲ. ಮಳೆ ಬಂದ್ರನ ಎಲ್ಲ ಈಗ ಸದ್ಯ. ನೋಡ್ರಿ, ನಮ್ಮ ಗೊಂಜಾಳ ಅಂತೂ ಹಿಂಗೈತ್ರಿ ಫ್ರೆಂಡ್ಸ್. ಯಾರ್ಯಾರು ಗೋವಿನ ಜೋಳ ಬಿತ್ತನೆ ಮಾಡಿರಿ, ನಿಮ್ಮದು ಯಾವ ರೀತಿ ಐತಿ? ಒಳ್ಳೆ ರೀತಿಯಿಂದ ಪೀಕ್ ಬೆಳೆದೈತೋ ಅಥವಾ ನಿಮ್ಮ ಕಡೆನೂ ಮಳೆ ಪ್ರಾಬ್ಲಮ್ ಆಗೈತೋ ಏನು ಅಂತ ನಂಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಫ್ರೆಂಡ್ಸ್.
ನೋಡ್ರಿ, ಇಲ್ಲೇ ನಾವು ಮಧ್ಯಾಹ್ನ 2 ಗಂಟೆಗೆ ಬಂದೇವು ಹೊಲಕ್ಕೆ. ಬರೋ ಚಾನ್ಸ್ ಇರಲಿಲ್ಲ ಇವತ್ತು. ಬೈ ಮಿಸ್ಟೇಕ್ ಬೇರೆ ಕೆಲಸ ಮಿಸ್ ಆಗಿ ನಾವು ಇಲ್ಲಿಗೆ ಬಂದೇವಿ. 2 ಗಂಟೆಯಿಂದ ಈಗ 6 ಗಂಟೆವರೆಗೂ ಇದನ್ನ ಹೊಡ್ಕೊಂಡು ಹೋಗ್ಬೇಕಂತೇಳಿ ಬಂದೇವಿ ನೋಡ್ರಿ ನಾವು. ಹಂಗೆ ಇನ್ನೊಂದು ಏನಪ್ಪ ಅಂದ್ರೆ ನೋಡ್ರಿ, ನಮ್ಮ ಚಾನಲ್ನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾವ ಯಾವ ರೈತಾಪಿಗಳು ಜನ ಇದ್ದಾರೆ ಅವರೆಲ್ಲರೂ ನಿಮ್ಮ ಜೋಳಕ್ಕೆ ಈ ಥರ ಲದ್ದಿ ಹುಳದ ರೋಗ ಬರ್ತೈತಾ ಇಲ್ಲ, ಅಥವಾ ಒಂದೊಂದು ಊರ ಕಡೆ ವಾತಾವರಣದ ಮೇಲೆ ಬರುತ್ತಾ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಫ್ರೆಂಡ್ಸ್. ಹಂಗೆ ನೋಡ್ರಿ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.